ಇರ್ತಾರೆ, ಅನೇಕ ಕಾಯಿಲೆ ಕಸಾಲೆಗಳಿಂದ ಬಳಲುತ್ತಾ ಇರ್ತಾರೆ. ವಾಮಾಚಾರಿಕ ಮಾರ್ಗದಿಂದ ವಾಮಮಾರ್ಗ, ಮಾಟ, ಮಂತ್ರ, ಮರೋಡಿ ಮತ್ತು ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾದಿ ಈ ರೀತಿಯ ಸಮಸ್ಯೆಗಳಿಂದ ಅನುಭವಿಸಿರ್ತಾರೆ. ಮತ್ತು ಹಾಸ್ಪಿಟ್ಲಿಗೆ ಹೋಗಿರ್ತಾರೆ, ಹಾಸ್ಪಿಟ್ಲೆಲ್ಲ ಚೆಕ್ ಮಾಡಿಸಿರ್ತಾರೆ, ಅಲ್ಲೂ ಕೂಡ ನಾರ್ಮಲ್ ಆಗೇ ಇರುತ್ತೆ. ಆದರೂ ಕೂಡ ನೋವಿನ ಮೇಲೆ ನೋವುಗಳು ಬರ್ತಾ ಇರುತ್ತೆ.
ಗುರುಗಳ ಹತ್ರ ಮತ್ತು ದೇವಿ ಹತ್ರ, ವೀರಭದ್ರೇಶ್ವರ ಸ್ವಾಮಿ ಹತ್ರ ನಾವು ಬಂದಾಗ ನಮಗೆ 3 ವಾರದಲ್ಲಿ ನಮ್ಮ ಸಮಸ್ಯೆ ಎಲ್ಲ ದೂರ ಆಗಿ ನಮಗೆ ತುಂಬ ಅನುಕೂಲ ಆಗೈತೆ. ಹಂಗಾಗಿ ಬರ್ತಕ್ಕಂಥ ಭಕ್ತರಿಗೆಲ್ಲರಿಗೂ ಇದೇ ರೀತಿ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಭಾವಿಸ್ತಿರ್ತೇವೆ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂಜೆಗೈದರೆ ಜನುಮದ ಪಾಪ.
ಶರಣಾರ್ಥಿ ಮಾಡ್ತಾರೆ.
ಗುರುಗಳೇ, ತಡೆ ಒಡೆಯೋದ್ರಿಂದ ಏನೇನು ಪ್ರಯೋಜನಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣು ಶರಣಾರ್ಥಿ. ತಡೆ ಒಡೆಸುವಂಥ ವಿಚಾರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಕ್ಷೇತ್ರದಲ್ಲಿ. ಯಾಕೆಂದರೆ ಮನುಷ್ಯರು ಮಾಡೋಲ್ಲ ಈ ಕೆಲಸನ, ಅಮ್ಮನವರೇ ನಿಂತು ಈ ಕೆಲಸವನ್ನು ಮಾಡಿಕೊಡೋದ್ರಿಂದ ಭಕ್ತರಿಗೆ 100ರಲ್ಲಿ 95 ಜನಕ್ಕೆ ಒಳ್ಳೇದಾಗ್ತಕ್ಕಂಥ ವಿಚಾರ. ಇಲ್ಲಿ ಬಂದು ಅವರು ಹೇಳ್ಕೊಳ್ಳೋವಂಥದ್ದು ತುಂಬ ಸಂತೋಷವನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅನೇಕ ದೇವಾಲಯಗಳನ್ನು ಸುತ್ತಾಡಿರ್ತಾರೆ, ಅನೇಕ ಕಾಯಿಲೆ ಕಸಾಲೆಗಳಿಂದ ಬಳಲುತ್ತಾ ಇರ್ತಾರೆ. ವಾಮಮಾರ್ಗ, ಮಾಟ, ಮಂತ್ರ, ಮರೋಡಿ ಮತ್ತು ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾದಿ ಈ ರೀತಿಯ ಸಮಸ್ಯೆಗಳಿಂದ ಅನುಭವಿಸಿರ್ತಾರೆ. ಮತ್ತು ಹಾಸ್ಪಿಟ್ಲಿಗೆ ಹೋಗಿರ್ತಾರೆ, ಹಾಸ್ಪಿಟ್ಲೆಲ್ಲ ಚೆಕ್ ಮಾಡಿಸಿರ್ತಾರೆ, ಅಲ್ಲೂ ಕೂಡ ಏನೂ ಇರಲ್ಲ, ಎಲ್ಲ ನಾರ್ಮಲ್ ಆಗೇ ಇರುತ್ತೆ. ಆದರೂ ಕೂಡ ನೋವಿನ ಮೇಲೆ ನೋವುಗಳು ಬರ್ತಾ ಇರುತ್ತೆ. ಆರ್ಥಿಕವಾದಂಥ ಸಮಸ್ಯೆಗಳಿರುತ್ತೆ, ಎಷ್ಟು ದುಡಿದ್ರೂ ಕೈ ಎತ್ತಾ ಇರಲ್ಲ. ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇರ್ತಾರೆ, ಅಂಗಡಿ ಮುಂಗಟ್ಟುಗಳನ್ನು ಮಾಡ್ತಾ ಇರ್ತಾರೆ, ಅಲ್ಲೂ ಕೂಡ ಸಮಸ್ಯೆಗಳು ಕ್ರಿಯೇಟ್ ಆಗುವಂಥದ್ದು, ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ತಾಪತ್ರಯಗಳು ಆಗುವಂಥದ್ದು. ಇವೆಲ್ಲ ಸಮಸ್ಯೆಗಳಿಗೆ ಏನಪ್ಪ ಅಂತಂದ್ರೆ, ಯಾರೋ ಒಬ್ಬ ಮಾಂತ್ರಿಕ ಅಥವಾ ಯಾರೋ ನಮಗೆ ಆಗದಿಲ್ದಂಥದ್ದು, ಯಾರೋ ಶತ್ರುಗಳು ನಮಗೆ ತೊಂದರೆಗಳನ್ನು ಮಾಡಿರ್ತಾರೆ, ನಮ್ಮ ಹಾದಿಗಳನ್ನು ಕಟ್ಟಿ ನಿಲ್ಲಿಸಿರ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳು ಚೆನ್ನಾಗಾಗ್ತಿರ್ತವೆ, ಅವನ್ನ ಸ್ಟಾಪ್ ಮಾಡಿರ್ತಕ್ಕಂಥದ್ದು, ನಮ್ಮ ಏಳಿಗೆಯನ್ನು ತಡಿಲಾರ್ದಲೇ ಏನೇನೋ ತೊಂದರೆ ತಾಪತ್ರೆಗಳನ್ನು ಕೆಡುಕುಗಳನ್ನು ಮಾಡಿರ್ತಕ್ಕಂಥ ವಿಚಾರಗಳು ಬಂದಾಗ ನಮ್ಮ ಹತ್ರ ಸಾವಿರಾರು ರೂಪಾಯಿ ಖರ್ಚು ಮಾಡುವಂಥ ಶಕ್ತಿ ಇರಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಕ್ಷೇತ್ರಗಳನ್ನು ಹುಡುಕೊಂಡು ಜನ ಬರ್ತಾರೆ. ಕೇವಲ 1001 ರೂಪಾಯಿ ಮೂಲಕ ಅನೇಕ ಸಮಸ್ಯೆಗಳನ್ನು ಅನೇಕ ವಿಧಾನ ರೀತಿಯನ್ನು ಅನುಸರಿಸಿ ಕಟ್ಟುಗಳನ್ನು ರೆಡಿ ಮಾಡಿ ಆ ಕಟ್ಟಿನ ಮೂಲಕವಾಗಿ ಮತ್ತೆ ಮಂಡಲವನ್ನು ರಚನೆ ಮಾಡಿ ಆ ಚೌಡೇಶ್ವರಿ ಚೌಡಿ ಮಂಡಲವನ್ನು ರೆಡಿ ಮಾಡಿ ಆ ಚೌಡಿ ಮಂಡಲದೊಳಗೆ ಕುಳ್ಳಿರಿಸಿ ಅವ್ರಿಗಿರ್ತಕ್ಕಂಥ ಸಮಸ್ಯೆಯನ್ನು ಪೂರ್ತಿಯಾಗಿ ಸೂತ್ರ ಬಿಟ್ಟು ಆ ಸೂತ್ರದ ಮೂಲಕವಾಗಿ ಈಚೆ ಕಡೆಗೆ ತೆಗೆದು ಕಟ್ಟೊಡೆದು ನೀರು ಹಾಕಿಸಿ ಕಳಿಸುವಂಥ ಪ್ರತೀತಿ ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು ನಮ್ಮ ಕ್ಷೇತ್ರದಲ್ಲಿ. ಒಬ್ಬರಿಗೆ ಒಂದೇ ಕಟ್ಟಿನಲ್ಲಿ ಸಮಸ್ಯೆಗಳು ಬಗೆಹರುವಂಥದ್ದು, ಒಬ್ಬರಿಗೆ 2, 3, 5 ಹೀಗೆ ಅನೇಕ ಸಮಸ್ಯೆಗಳನ್ನು. ಆ ಕಟ್ಟು ಹೇಗಿರುತ್ತಪ್ಪ ಅಂದರೆ ತನು ತನು ಅಂದರೆ ಶರೀರ, ಶರೀರಕ್ಕಿರ್ತಕ್ಕಂಥ ವ್ಯಾಧಿಗಳನ್ನು ಸಹ ಕಡಿಮೆ ಮಾಡುವಂಥದ್ದು ತನುವಿಗೆ ಸಂಬಂಧಪಟ್ಟಂಥ ಕಟ್ಟು. ಮನ, ಈ ಮನಸ್ಸು ಯಾವಾಗಲೂ ನಮ್ಮದು ಚಂಚಲ ಇರುತ್ತೆ ಸ್ವಾಮಿ, ನಮಗೆ ಈಗ ಯೋಚನೆ ಮಾಡಿದ್ದೀನಿ 10 ನಿಮಿಷಕ್ಕೆ ಯೋಚನೆ ಮಾಡಲ್ಲ, ನಮಗೆ ಹೆಂಗೆಂಗೋ ಆಗ್ತಾ ಇರುತ್ತೆ. ಈ ರೀತಿಯ ಸಮಸ್ಯೆಗಳಿಗೆ ಮನದ ಕಟ್ಟು. ತನು ಮನ ಧನ, ವ್ಯಾಪಾರ ವ್ಯವಹಾರಗಳು ಕೈ ಎತ್ತಾ ಇಲ್ಲ, ಸಾಲ ಬಾಧೆ, ವಿಪರೀತ ಫ್ಯಾಕ್ಟ್ರಿ ಮಾಡಿದ್ವಿ ಫ್ಯಾಕ್ಟ್ರಿ ಫೇಲ್ ಆಯಿತು, ವ್ಯವಹಾರ ಮಾಡಿದ್ವಿ ವ್ಯವಹಾರ ಫೇಲ್ ಆಯಿತು. ತನು ಮನ ಧನ ವ್ಯಾಪಾರ, ವ್ಯಾಪಾರ ಕೈ ಹಾಕಿದ್ವಿ ಅಲ್ಲೂ ಫೇಲ್ ಆಯ್ತು, ಮತ್ತೆ ವ್ಯಾಪಾರ ವ್ಯವಹಾರಕ್ಕೆ ಕೈ ಹಾಕಿದ್ವಿ ಅಲ್ಲೂ ಫೇಲ್ ಆಯಿತು. ಈ ರೀತಿಯಾದಂಥ ಸಮಸ್ಯೆಗಳನ್ನ ಕೇವಲ ಒಂದು ಕಟ್ಟಿನಲ್ಲಿ ಬಗೆಹರಿಸಿ ಕೊಡುವಂತಹ ವಿಧಾನ ಯಾವ್ದಾದ್ರು ಇದ್ರೆ ಅದು ನಮ್ಮ ಕ್ಷೇತ್ರದಲ್ಲಿರುತ್ತೆ. ಮತ್ತೆ ಶ್ರೀ ರುದ್ರಕಾಳಿ ಪೀಠ, ತಿಪಟೂರು ತಾಲೂಕು, ಹೀಗೆ ದೊಡ್ಡಮಾರ್ಪಳ್ಳಿ ಗೇಟ್ ಅಂತ ಬರುತ್ತೆ. ಹಾಗೆ ನಮ್ಮ ಕ್ಷೇತ್ರದಲ್ಲಿ ಅಮ್ಮನವರೇ ನಿಂತು ಮಾಡ್ತಕ್ಕಂಥ ವಿಧಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಕಟ್ಟಿನ ವಿಶೇಷತೆ ಆಗಿರುತ್ತೆ.
ಗುರುಗಳೇ, ಬೇರೆ ಕಡೆ ತಡೆ ಹೊಡೆಯೋದನ್ನ ನಾವು ಕೂಡ ನೋಡಿದೀವಿ. ಇಲ್ಲಿ ಯಾವ ತರ ತಡೆ ಹೊಡಿತಾರೆ, ಇದ್ರಲ್ಲಿ ಏನಾದ್ರು ವಿಶೇಷ ಬೇರೆ ಏನಾದ್ರು ಇದೆಯಾ ಅಂತ ತಿಳಿಸ್ಕೊಡ್ತೀರಾ?
ನೋಡಮ್ಮ, ಇಲ್ಲಿ ಅನೇಕ ಕಡೆ ಅನೇಕ ವಿಧಾನಗಳಲ್ಲಿ ತಡೆ ನಿವಾರಣೆಯನ್ನ ಮಾಡ್ತಾರೆ. ಅವರವ್ರಿಗೆ ಅವರವರು ಸಿದ್ಧಿ ಮಾಡ್ಕೊಂಡಿದ್ದು ಅಥವಾ ಅವ್ರವ್ರು ಕಲ್ತಿದ್ದು, ಅವ್ರವ್ರು ನೋಡಿ ಕಲ್ತಿದ್ದು, ಈ ವಿಚಾರದೊಳಗೆ ತಡೆ ನಿವಾರಣೆ ಇರುತ್ತೆ. ಆದರೆ ಇಲ್ಲಿ ಇಷ್ಟೆಲ್ಲ ಸಾವಿರಾರು ಜನ ಬಂದು ಇಲ್ಲಿ ಸಮಸ್ಯೆಗಳನ್ನ ಒತ್ತು ಬರ್ತಾರೆ. ಆ ಸಮಸ್ಯೆಗಳನ್ನ ಹೊರುವಂತಹ ಶಕ್ತಿ ನನ್ನೊಳಗಿರಲ್ಲ. ಯಾಕೆಂದ್ರೆ ನಾನೊಬ್ಬ ಮನುಷ್ಯ. ಈ ಅನೇಕ ಸಮಸ್ಯೆಗಳನ್ನ, ಅನೇಕ ನೆಗೆಟಿವ್ಗಳನ್ನ ಹೊರುವಂತಹ ಶಕ್ತಿ ನನ್ನೊಳಗಿಲ್ಲ. ಹಾಗಾಗಿ ನಾನು ಏನೇ ಸಾಧನೆ ಮಾಡಿದ್ರು ಆ ತಾಯಿ ಭದ್ರಕಾಳಿ ಒಳಗೆ ಮಾಡಿರ್ತೀನಿ. ಆ ತಾಯಿನೇ ನಿಂತು ಬಗೆಹರಿಸಿದಾಗ ಆ ಭಕ್ತರಿಗೆ, ನಂಬಿ ಬಂದಂಥ ಭಕ್ತರಿಗೆ ಒಂದು ಮನ ತೃಪ್ತಿ ಆಗ್ತಕ್ಕಂಥದ್ದು ಮತ್ತು ಆ ಸಮಸ್ಯೆಗಳನ್ನ, ಮನುಷ್ಯನ ಸಮಸ್ಯೆಗಳನ್ನ ದೈವ ಹೊರತಕ್ಕಂಥ ಶಕ್ತಿ ಇದೆ ವಿನಃ ಮನುಷ್ಯನಿಗೆ ಆ ಶಕ್ತಿ ಇಲ್ಲ. ಅದೇ ವಿಶೇಷ. ಅಮ್ಮನವರೇ ನಿಂತು ಒಡಿಸ್ತಕ್ಕಂಥದ್ದೇ ಬಹಳ ವಿಶೇಷ.
ಈ ತಡೆ ಹೊಡೆಯೋದನ್ನ ಯಾವ್ಯಾವ ದಿನದಲ್ಲಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀರಾ?
ಇಲ್ಲಿ ತಡೆ ನಿವಾರಣೆ ಅನ್ನುವಂಥದ್ದು ಭಾನುವಾರ ಬಗೆಹರಿಸುವಂಥ ದಿನ ಅನ್ನುವಂಥದ್ದು. ಯಾಕೆಂದ್ರೆ ರವಿವಾರ ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು. ಯಾಕೆಂದ್ರೆ ಅಮ್ಮನವರು ವಿಶೇಷವಾಗಿ ಅಲಂಕಾರ ಆಗಿರ್ತಾರೆ ಮತ್ತು ವಿಶೇಷವಾದಂಥ ಶಕ್ತಿ ಸಂಚಯ ಆಗಿರುತ್ತೆ. ಆಯ್ತವಾರ ವೇಸ್ತವಾರ ಅಂತ ಬರ್ತದೆ. ಆಯ್ತವಾರ ವೇಸ್ತವಾರ ಅನ್ನೋಂಥ ವಿಚಾರದೊಳಗೆ ಬಗೆಹರಿಯುತ್ತೆ. ಮತ್ತು ಅವತ್ತು ಭಾನುವಾರ ಆಗಿರೋದ್ರಿಂದ ಸಿದ್ಧಿ ಸಾಧನೆಗಳಿಗೆ ಬಹಳ ವಿಶೇಷವಾದಂಥ ದಿನ ಆಗಿರೋದ್ರಿಂದ ಭಾನುವಾರ ತಡೆ ನಿವಾರಣೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರುತ್ತೆ.
ಗುರುಗಳೇ, ಇಲ್ಲಿಗೆ ಬಂದು ಅವರ ಸಮಸ್ಯೆಗಳೆಲ್ಲ ಬಗೆಹರಿದಿರೋ ಒಂದೆರಡು ಉದಾಹರಣೆಗಳನ್ನ ಹೇಳಿ.
ನೋಡಿ, ನೂರಾರು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ. ಇಲ್ಲಿ ಬಂದು ಬಗೆಹರಿಸಿಕೊಂಡಂಥ ಭಕ್ತರು ಅನೇಕ ರೀತಿಯಲ್ಲಿ ಸಮಸ್ಯೆಗಳನ್ನು ಇಲ್ಲಿ ಒತ್ತು ತರ್ತಕ್ಕಂಥದ್ದು. ಆ ಒತ್ತು ತಂದು 5 ನಿಮಿಷಕ್ಕೆ ನಮಗೆ ಸರಿಯಾಗಿದೆ ಸ್ವಾಮಿ, ನಮಗೆ ಖುಷಿ ಆಯಿತು ಅನ್ನುವಂಥ ಉದಾಹರಣೆ, ಸಾವಿರಾರು ಉದಾಹರಣೆಗಳನ್ನು ನಾವು ಇಲ್ಲಿ ನಿಮ್ಮ ಎಲ್ಲ.